ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಇಳ ಮಹಾರಾಜನ ವೃತ್ತಾಂತವೆಂಬ 87ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಲಕ್ಷ್ಮಣನು ಅಶ್ವಮೇಧಯಾಗವನ್ನು ಮಾಡಬೇಕೆಂದು ಹಿಂದೆ ಸ್ವತಃ ಇಂದ್ರನೇ ಬ್ರಹ್ಮಹತ್ಯಾ ದೋಷದಿಂದ ಅಶ್ವಮೇಧಯಾಗದ ಕಾರಣವಾಗಿ ಬಿಡಲ್ಪಟ್ಟನೆಂಬ ಪ್ರಸಂಗವನ್ನು ವಿವರಿಸಿದ ನಂತರ ಆ ಲಕ್ಷ್ಮಣನು ಹೇಳಿದ ವಾಕ್ಯವನ್ನು ಶ್ರೀರಾಮನು ಕೇಳಿ, ಲಕ್ಷ್ಮಣ, ನೀನು ಹೇಳಿದ್ದು ಯಥಾರ್ಥವೇ ಸರಿ. ವೃತ್ರಾಸುರನ ವಧೆಯನ್ನು ಅಶ್ವಮೇಧಯಾಗ ಫಲವನ್ನು ಕೇಳಿದ್ದರಿಂದ ಸಂತೋಷವಾಯಿತು. ಆದರೂ ನಾನೊಂದು ಇತಿಹಾಸವನ್ನು ಹೇಳುತ್ತೇನೆ, ಕೇಳು. ಕರ್ದಮ ಪ್ರಜಾಪತಿಯ ಕುಮಾರನಾಗಿ ಬಾಹ್ಲಿಕ ದೇಶಕ್ಕೆ ಅಧಿಪತಿಯಾದ ಇಳನೆಂಬ ಧಾರ್ಮಿಕನು ಸಮಸ್ತ ಭೂಮಿಯನ್ನು ತನ್ನ ವಶ ಮಾಡಿಕೊಂಡು ಪುತ್ರರ ಪ್ರಕಾರದಲ್ಲಿ ಪ್ರಜೆಗಳನ್ನು ಪರಿಪಾಲನೆ ಮಾಡುತ್ತಾ ದೇವತೆಗಳು, ದೈತ್ಯರು, ನಾಗ, ಯಕ್ಷ, ಗಂಧರ್ವರು ಮೊದಲಾದವರಿಂದ ಪೂಜ್ಯಮಾನನಾಗಿ ಭಯರಹಿತನಾಗಿ ಧರ್ಮದಿಂದಲೂ ವೀರ್ಯದಿಂದಲೂ ಬುದ್ಧಿಯಿಂದಲೂ ದೂರದೃಷ್ಟಿಯಿಂದಲೂ ಕೂಡಿದವನಾಗಿದ್ದನು. ಒಂದು ಸಮಯದಲ್ಲಿ ಆತನು ಬೇಟೆಯ ನಿಮಿತ್ತನಾಗಿ ಮನೋಹರವಾಗಿ ಚೈತ್ರ ಮಾಸದಲ್ಲಿ ಚತುರಂಗ ಬಲ ಸಹಿತನಾಗಿ ಹೋಗಿ ಅಸಂಖ್ಯಾತವಾದ ಮೃಗ ಸಮೂಹಗಳನ್ನು ನಿಗ್ರಹಿಸಿ ಅದರಿಂದ ತೃಪ್ತನಾಗದೆ ನಾನಾ ಪ್ರಕಾರವಾದ ಮೃಗಗಳನ್ನು ವಧಿಸುತ್ತಾ ಷಣ್ಮುಖನು ಹುಟ್ಟಿದ ಸ್ಥಳಕ್ಕೆ ಹೋದನು. ಆಗ ಶಿವನು ಪಾರ್ವತಿ ಸಮೇತನಾಗಿ ವಿಹರಿಸುತ್ತಾ ಸ್ತ್ರೀ ರೂಪವನ್ನು ಆಶ್ರಯಿಸಿ ಪಾರ್ವತೀ ದೇವಿಗೆ ಪ್ರಿಯವನ್ನು ಮಾಡುತ್ತಾ ಆ ಪರ್ವತದ ತಪ್ಪಲಲ್ಲಿ ಕ್ರೀಡಿಸುತ್ತಿದ್ದನು. ಆಗ ಅಲ್ಲಿದ್ದ ಮೃಗ ಪಕ್ಷಿಗಳೆಲ್ಲವೂ ಸ್ತ್ರೀ ರೂಪವಾಗಿದ್ದವು. ಇಳ ಮಹಾರಾಜನು 1000 ಮೃಗಗಳನ್ನು ಸಂಹರಿಸಿ ಅಲ್ಲಿ ಸಂಚರಿಸುತ್ತಾ ಇರುವಾಗ ಅವರೆಲ್ಲರೂ ಸ್ತ್ರೀಯರಾದರು. ತಾನು ತನ್ನ ಸಂಗಡ ಬಂದವರು ಸ್ತ್ರೀರೂಪವಾದದ್ದನ್ನು ಕಂಡು ಅದು ಉಮಾಪತಿಯಾದ ಶಿವನ ಕೃತ್ಯವೆಂದರಿತು ಇಳನು ಮಹಾದೇವನಾದ ಶಿತಿಕಂಠನನ್ನು ಶರಣು ಹೊಕ್ಕನು. ಆಗ ವರದನಾದ ಶಿವನು ನಗುತ್ತಾ ಆ ರಾಜನನ್ನು ಕುರಿತು, ಎಲೈ ಮಹಾಬಲನಾದ ಕರ್ದಮ ಪ್ರಜಾಪತಿಯ ಕುಮಾರನೇ, ಪುರುಷತ್ವ ಹೊರತಾಗಿ ಬೇರೆ ವರವನ್ನು ಬೇಡು ಎಂದನು. ಆ ರಾಜನು ಶಿವನ ವಾಕ್ಯವನ್ನು ಕೇಳಿ ಬೇರೆ ವರವನ್ನು ಕೇಳದೆ ಅತ್ಯಂತ ಶೋಕಾಯುಕ್ತನಾಗಿ ಹಿಮವಂತನ ಕುಮಾರಿಯಾದ ಪಾರ್ವತೀ ದೇವಿಗೆ ನಮಸ್ಕಾರ ಮಾಡಿ, ತಾಯೇ, ಸಮಸ್ತ ಮನೋರಥಗಳನ್ನು ಕೊಡುವಂಥವಳೇ, ನನ್ನ ಮನೋರಥವನ್ನು ದಯಪಾಲಿಸುವಂತೆ ಸಂಕಲ್ಪಿಸು, ನಿನಗೆ ಶರಣಾಗತನಾಗಿದ್ದೇನೆ ಎಂದು ನುಡಿದನು.
ಆ ರಾಜನ ಇಂಗಿತವನ್ನು ಅರಿತು ಶಿವನ ಸಮೀಪದಲ್ಲಿ ಅರ್ಧಾಂಗಿಯಾಗಿದ್ದ ಪಾರ್ವತೀ ದೇವಿಯು ಆತನನ್ನು ಕುರಿತು, ಎಲೈ ರಾಜರ್ಷಿಯೇ, ನನ್ನ ಅರ್ಧ ದೇಹನಾದ ಶಿವನು ಅರ್ಧ ವರವನ್ನು ಕೊಡುವನು. ನಾನು ಮಿಕ್ಕದ್ದನ್ನು ಕೊಡುವೆನಾದ ಕಾರಣ ಅರ್ಧ ವರವನ್ನು ಬೇಡಿಕೋ ಎಂದು ನುಡಿದಳು. ಆ ವಾಕ್ಯವನ್ನು ಕೇಳಿ ಇಳನು, ತಾಯೇ, ನೀನು ನನಗೆ ಪ್ರಸನ್ನಳಾದ ಪಕ್ಷದಲ್ಲಿ ರೂಪದಲ್ಲಿ ಅನುಪಮವಾದ ಸ್ತ್ರೀತ್ವವು ಒಂದು ತಿಂಗಳು, ಪುಂಸ್ತ್ವವು ಒಂದು ತಿಂಗಳು ಆಗುವ ಹಾಗೆ ಅನುಗ್ರಹವನ್ನು ಮಾಡು ಎಂದು ಪ್ರಾರ್ಥಿಸಿದನು. ಪಾರ್ವತಿಯು ನಗುತ್ತಾ, ಎಲೈ ರಾಜನೇ, ಒಂದು ತಿಂಗಳು ಪುರುಷನಾಗಿದ್ದು ಸ್ತ್ರೀ ಭಾವವನ್ನು ಸ್ಮರಿಸದಿರು, ಮತ್ತೊಂದು ತಿಂಗಳು ಸ್ತ್ರೀ ಭಾವವನ್ನು ಆಶ್ರಯಿಸಿ ಪುರುಷ ಭಾವವನ್ನು ಸ್ಮರಿಸದಿರು ಎಂದು ವರವನ್ನು ಕೊಟ್ಟಳು. ಈ ಪ್ರಕಾರ ಕರ್ದಮ ಪ್ರಜಾಪತಿಯ ಕುಮಾರನಾದ ಇಳನು ಒಂದು ತಿಂಗಳು ಮೂರು ಲೋಕದಲ್ಲಿಯೂ ಅತಿಶಯವಾದ ಸ್ತ್ರೀರೂಪವುಳ್ಳವನಾಗಿ ಇಳೆ ಎಂಬ ಹೆಸರಿನಿಂದ ತ್ರೈಲೋಕ್ಯ ಮೋಹಿನಿಯಾಗಿದ್ದನು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.